I would like to thank all the extremely members, especially my grandparents. They have come to airport. They'll not come anywhere. They're like I can't walk, I can't walk. I have told like call them yesterday. I I want you to come, I want you to come. But they have come to airport. That's the great thing. And I would like to thank sir also for coming. Here. Thank you, thank you so much. More than the thrilling today, Prisha winning the medal. I feel really. ಗ್ರೇಟ್ ಒಂದೇ ಒಂದು ಭಾಳ ಇದೆ ಅಂದರೆ ಇಡೀ ಭಾರತ ದೇಶ ಪಡುವಂಥ ಒಂದು ಕೆಲಸ ಮಾಡಿದ್ದು ಒಂದು ನಮ್ಮ ಹುಬ್ಬಳ್ಳಿಯ ಹುಡುಗಿಗೆ ಸ್ವಾಗತ ಮಾಡಲಿಕ್ಕೆ ಬರೀ ಅಕ್ಷಯ್ ಎಂಕ್ಲೇನವರು ಮತ್ತು ಅವ್ರ ಕಾಲೇಜಿನವರು ಬಿಟ್ಟು ಬೇರೆ ಯಾರೂ ಹೋಗಿಲ್ಲ ಅಂದರೆ ನಿಜವಾಗಲೂ ನಮ್ಮ ರಾಜಕೀಯದವರಿಗೆ ಎಷ್ಟು ಕಾಳಜಿ ಐತಿ ನಮ್ಮ ಪ್ರಜೆಯ ಮೇಲೆ ಅಂತ ಭಾಳ ಕೆಟ್ಟ ಅನ್ನಿಸ್ತಾ ಇದೆ ಕ್ರಿಕೆಟ್ ಒಂದೇ ಇಡೀ ಪ್ರಪಂಚಕ್ಕೆ ಒಂದು ಕ್ರೀಡಾಂಗ ಏನು ಈಗ ನಡೆದಿದೆ ಅದು ಭಾವನೆ ಬದಲಬೇಕು ಇಂಥ ಒಂದು ಕ್ರೀಡಾಪಟುಗಳಿಗೆ ಈ ಸರ್ಕಾರಗಳು ಲೆಟ್ ಇರ್ ಬಿ ಸ್ಟೇಟ್ ಲೆಟ್ರಿ ಬಿ ಸೆಂಟ್ರಲ್ ದೇಶ ಸಪೋರ್ಟ್ ಅಂಥ ಒಂದು ಸಪೋರ್ಟ್ ಸಿಕ್ಕಿದ್ದಾಗ ಇವತ್ತು ಚೈನಾ ಅಲ್ಲ ಅಮೆರಿಕ ಅಲ್ಲ ಇಡೀ ಪದಕದ ಪಟ್ಟಿಯಲ್ಲಿ ನಮ್ಮ ಭಾರತ ದೇಶ ನಂಬರ್ ಒನ್ನಲ್ಲಿ ಗ್ಯಾರಂಟಿ ನಿಲ್ತದೆ ಆದರೆ ಆ ಸಪೋರ್ಟ್ ಇಲ್ಲದಕ್ಕೆ ಇವತ್ತು ಈ ಪರಿಸ್ಥಿತಿ ಇದೆ ಸೊ ವೆರಿ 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 ಹ್ಯಾಪಿ ಫ್ರಿಷಾ ಆ್ಯಂಡ್ ದ ಪ್ರೌಡ್ ಪೇರೆಂಟ್ಸ್ ಅವ್ರು ನನ್ನಗಡೆ ಬಂದಿದ್ದಾಗ ತ್ರಿಷಾ ಇವತ್ತೇನು ಮಂದಹಾಸ ಮಾ ಮಾರ್ಯದಲ್ಲಿ ನೋಡ್ತಾ ಇದ್ರಲ್ಲ ಆ ದಿನ ಅವ್ರು ಬಾರಿ ನೋಡಬೇಕು ಶಿ ವಾಸ್ ವೆರಿ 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 ಡಿಪ್ರೆಸ್ಡ್ ವೆದರ್ ಶಿ ಕ್ಯಾನ್ ಗೋ ಆರ್ ನಾಟ್ ದ ಬೇಸ್ ಶಿ ವಾಸ್ ರಿಯಲಿ ಡಿಪ್ರೆಸ್ ಅಟ್ ಏ ಫೆಲ್ಟ್ ಇನ್ನೊಂದೇನೆಂದರೆ ನನ್ನ ಕೈಯಿಂದ ಯಾರಿಗಾದರೂ ನಾನು ಈ ಥರ ಪ್ರಾಯೋಜತ್ವ ಮಾಡಿ ಕಲಿಸಿದರೆ ಖಂಡಿತವಾಗಿ ಬೆಳೆ ಸ್ಟ್ಯಾಂಡಿಂಗ್ ಎಣ್ಣೆದಾಗಿರೋದು ದೇವಪ್ಪ ಓದಿವೆ ಅವ್ರ ಸ್ಪಾನ್ಸ್ ಹೇಳ ಈ ಒಂದು ಫ್ರೀ ಮೆಡಲ್ಸ್ ಆ್ಯಂಡ್ ಕೇಮ್ ಫಾರ್ ಇಂಡಿಯಾ ಇನ್ ದಟ್ ವಾರ್ಡ್ ಕಟಗರಿ ಒಲಂಪಿಕ್ಸ್ ವರ್ಲ್ಡ್ ವರ್ಲ್ಡ್ ಗೇಮ್ಸ್ ಸೊ ಅದೇ ಥರ ಯಾವ ದಿನ ನಾನು ಅವ್ರಿಗೆ ಕೊಟ್ಟಿದ್ದೀನಿ ಅದೇ ದಿನ ಐ ವಾಸ್ ಕಾನ್ಫಿಡೆಂಟ್ ದಕ್ಷಿ ವಿಲ್ ವಿನ್ ಎ ಮೆಡಲ್ ಬಟ್ ಐದು ಗೋಲ್ಡ್ ಬಟ್ ಇದು ಬ್ರಾಂಚ್